ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಶಕುಂತಲಾ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಏನು ನೀವು ಖುಷಿಯಿಂದ ಶಾಪಿಂಗ್ ಮಾಡ್ತಾಯಿದ್ದೀರಾ ಆನ್ಲೈನಲ್ಲಿ ಎಲ್ಲ. ನಾನು ಕಳಿಸ್ತಾ ಇದ್ದೀನಿ ಇಮಿಡಿಯೇಟಾಗಿ. ಮತ್ತು ಸ್ಟೇಟಸ್ಗೆ ಹಾಕಿದ ತಕ್ಷಣ ಕಾಯ್ತಾ ಇರ್ತೀರ, ನೋಡಿದ ತಕ್ಷಣ ಇದು ಈ ಸಾರಿ ಬೇಕು ಅಂತೆಲ್ಲ ಬುಕ್ ಮಾಡಿ. ನಿಮ್ಮ ನಂಬಿಕೆಗೆ ನಾನು ಯಾವತ್ತೂ ಚಿರಋಣಿ. ಸೊ ನಾನು ಯಾವಾಗಲೂ ನಮ್ಮ ಧನ್ವಿಕಾ ಕ್ರಿಯೇಷನ್ಸಲ್ಲಿ ನನ್ನ ಕಸ್ಟಮರ್ಸ್ಗೆ ಖುಷಿಯಾಗುವ ಹಾಗೆ ನಾನು ಸಾರೀಸ್ ಇರ್ಬೋದು, 1 ಗ್ರಾಮ್ ಇಮಿಟೇಷನ್ ಜ್ಯುವೆಲರೀಸ್ ಇರ್ಬೋದು, ಎಲ್ಲನೂ ನಾನು ತಗೊಂಬಂದು ಕೊಡ್ತಾಯಿದ್ದೀನಿ. ಖುಷಿಯಿಂದ ನೀವು ತೊಗೊಳ್ತಾ ಇದ್ದೀರಾ. ಹಾಗೆಯೇ ಯಾರು ಅಷ್ಟೇ ತಗೊಳ್ಳುವಾಗ ನಾಲ್ಕಾರು ಕಡೆಗೆ ವಿಚಾರಿಸಿ ತಗೋತೀರ. ಓ ಓಕೆ, ಪ್ರೈಸ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಬಂದು ನನಗೆ ಫೀಡ್ಬ್ಯಾಕ್ ಕೊಡ್ತೀರಲ್ಲ, ಅದೇ ನಮಗೆ ಇನ್ನಷ್ಟು ಖುಷಿ ಕೊಡುತ್ತೆ. ಹೌದು, ನಾನು ಹೀಗೆ ಕೊಡಬೇಕು. ನಮ್ಮ ಕಸ್ಟಮರ್ಸು ಖುಷಿಯಿಂದ ಇನ್ನೊಂದು ನಾಲ್ಕು ಜನನ ಕರ್ಕೊಂಡು ಬರ್ತಾರೆ ಬಟ್ಟೆ ಪರ್ಚೇಸ್ ಮಾಡೋದಕ್ಕೆ, ಸ್ಯಾರೀಸ್ ಪರ್ಚೇಸ್ ಮಾಡೋದಕ್ಕೆ ಅನ್ನೋದಿರುತ್ತಲ್ವ. So thank you so much. ತುಂಬಾ ಬ್ಯುಸಿ ನಾನು ವೀಡಿಯೋ ಮಾಡೋದ್ರಲ್ಲಿ ಸ್ವಲ್ಪ ಇರುತ್ತಲ್ಲ, ಕಸ್ಟಮರ್ಸ್ ಬರುವಾಗ ಮಧ್ಯದಲ್ಲಿ ವೀಡಿಯೋಸ್ ಮಾಡೋದಾಗಲ್ಲ. ಹಾಗೆಯೇ ಎಲ್ಲರೂ ಕೇಳ್ತಾ ಇದ್ದೀರಾ ಆನ್ಲೈನ್ ಏನು ಫೇಸ್ಬುಕ್ ಲೈವ್ ಮಾಡಿ ಅಂತ, ಅಂದರೆ ಬೇರೆ ಎಲ್ಲ ಮಾಡ್ತಾರಲ್ಲ ಹಾಗೆ. ಸೊ ಅದು ಫೇಸ್ಬುಕ್ ಲೈವ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಯಾಕೆಂದರೆ ಈವ್ನಿಂಗ್ವರೆಗೂ ಅಂದ್ರೂ ನನಗೆ ಒಬ್ಬರೊಬ್ರು ಬರ್ತಾ ಇರ್ತಾರೆ, ಮಧ್ಯದಲ್ಲಿ ಡಿಸ್ಟರ್ಬ್ ಆಗುತ್ತೆ. ಮತ್ತು ನೈಟ್ ಮಾಡೋದು ನೋಡೋಣ, ನನ್ನ ಕಸ್ಟಮರ್ಸ್ ಕೇಳೋದಕ್ಕಿಂತ ನಾನು ಮಾಡಲ್ಲ ಅಂತ ಹೇಳಲ್ಲ, ಖಂಡಿತ ನಾನು ಪ್ರಯತ್ನ ಪಡ್ತೀನಿ. ಸೊ ಇವತ್ತು ಶ್ರಾವಣ ಶನಿವಾರ, ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋದು ಅದು ಇದ್ದೇ ಇರೋದು, ಏನೋ ಒಂದು ಖುಷಿ. ದೇವಸ್ಥಾನಕ್ಕೆ ಹೋಗಿ ಆ ಭಗವಂತನ ದರ್ಶನ ಮಾಡಿ ಬಂದರೆ ಮನಸ್ಸಿಗೆ ಏನೋ ಒಂದು ರೀತಿಯಾದಂತಹ ಖುಷಿ. ನನ್ನ ಜೊತೆಯಲ್ಲೇ ಇದ್ದಾರೆ, ನನ್ನ ಗೆಲುವಿಗೆ ನನ್ನ ಯಶಸ್ಸಿಗೆ ಆ ಭಗವಂತ ಕಾರಣ ಅನ್ನೋದೊಂದು ಒಂದು ಸಮಾಧಾನ ಅಲ್ವಾ. ಒಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನೀಗ ನಿಮಗೆ ಹೊಸ ಕಲೆಕ್ಷನ್ ಸ್ಯಾರೀಸು ತುಂಬಾ ಕಡಿಮೆ ಪ್ರೈಸಲ್ಲಿ ವಿತ್ ಗಿಫ್ಟ್ ನಾನು ಕೊಡ್ತಾಯಿದ್ದೀನಿ. ನಾನು ಸ್ಟೇಟಸಲ್ಲೂ ಹಾಕಿದ್ದೆ, ಸೂಪರ್ ಗಿಫ್ಟ್. ನಿಮಗೆ ತಗೊಳ್ಳೋ ಸ್ಯಾರಿಗಿನ್ನ ಗಿಫ್ಟ್ ತುಂಬ ಇಷ್ಟ ಆಗುತ್ತೆ ಅಂತ ಒಳ್ಳೆ ನಾನು ಗಿಫ್ಟ್ ಕೊಡ್ತಾಯಿದ್ದೀನಿ. ಅದು ಇಲ್ಲೇ ಬರಬೇಕು, ನೀವು ತಗೊಂಡ್ರೆ ಗೊತ್ತಾಗುತ್ತೆ. ಅದಕ್ಕೂ ಮುಂಚೆ ಒಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ತಾಯಂದಿರು, ತಂದೆ ಆಗಿರ್ಬೋದು ತಾಯಿ ಆಗಿರ್ಬೋದು, ದಯವಿಟ್ಟು ನಿಮ್ಮ ಮಕ್ಕಳ ಕಡೆ ತುಂಬ ತುಂಬಾ ಗಮನ ಕೊಡಿ. ಇತ್ತೀಚೆಗೆ ಏನಾಗ್ತಾಯಿದೆ ಅಂದರೆ, ಗಂಡು ಮಕ್ಕಳು ಅಟ್ಲೀಸ್ಟ್ ಒಂದು 10ನೇ ಕ್ಲಾಸು ಅಥವಾ 8ನೇ ಕ್ಲಾಸ್ ಕೂಡ ಬಿಡಿ, ಈಗ ಏನಾಗ್ತಿದೆ ಅಂದರೆ ಮಕ್ಕಳಿಗೆ ಎಲ್ಲೋ ಬೇರೆ ಕಡೆಯಿಂದ ಈ ಡ್ರಗ್ಸ್ ಸಿಗ್ತಾಯಿದೆ ತುಂಬಾ. ಸುಮಾರು ಸ್ಕೂಲು ಕಾಲೇಜುಗಳೇ ಅಂತಲೇ ಅಲ್ಲ, ಅಯ್ಯೋ ಸ್ಕೂಲಿಗೆ ಹೋಗ್ತಾರಲ್ಲ ಅಲ್ಲೇ ಸಿಗ್ಬೋದು, ಖಂಡಿತ ಅಲ್ಲ. ಎಲ್ಲೋ ಅವ್ರಿಗೆ ಯಾರೋ ತೊಗೊಂಬಂದು ಕೊಡ್ತಾರೋ ಏನೋ, ಒಟ್ಟಿನಲ್ಲಿ ಇತ್ತೀಚೆಗೆ ತುಂಬ ತುಂಬ ತುಂಬಾ ಆಗಿದೆ. ಮಕ್ಕಳು ನಮಗೆ ಗೊತ್ತಾಗಲ್ಲ ಡ್ರಗ್ಸ್ ತಗೊಳ್ತಾ ಇದ್ದಾರೆ. ಸೊ ದಯವಿಟ್ಟು ಎಷ್ಟೇ ಕೆಲಸ ಇರಲಿ ನಿಮಗೆ, ಏನೇ ಇರಲಿ, ಮಕ್ಕಳ ಕಡೆ ಗಮನ ಕೊಡಿ. ಮಕ್ಕಳು ಏನು ಮಾಡ್ತಾಯಿದ್ದಾರೆ, ಹೇಗೆ ಓದ್ತಾ ಇದ್ದಾರೆ, ಅವ್ರ ಬಿಹೇವಿಯರ್ ಏನು, ಸ್ವಲ್ಪ ತುಂಬ ತುಂಬ ಗಮನ ಕೊಡಿ ಮಕ್ಕಳ ಕಡೆ. ಯಾಕೆಂದರೆ ನಾವು ಕಷ್ಟಪಡೋದೇ ಮಕ್ಕಳಿಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ ಅಲ್ವಾ? ಸೊ ಅವರು ಏನೋ ಮಾಡಿಕೊಂಡು ಹಾಳಾದರೆ ಜೀವನ ಪರ್ಯಂತ ನೋವು ಪಡೋದು ನಾವೇ. ಅದಕ್ಕೆ ಆದಷ್ಟು ಗಮನ ಕೊಡಿ. ಸ್ಕೂಲ್ಗೆ ಹೋಗಿ ಅಥವಾ ಕಾಲೇಜಿಗೆ ಹೋಗಿ ಒಂದು ಸಲ ವಿಸಿಟ್ ಮಾಡಿ, ನಿಮ್ಮ ಮಕ್ಕಳ ಬಗ್ಗೆ ವಿಚಾರಿಸಿ. ಕಾಲೇಜ್ಗೆ ಹೋಗ್ತಾ ಇದ್ದಾರಾ ಮಕ್ಕಳು, ಸ್ಕೂಲಿಗೆ ಹೋಗ್ತಾರಾ? ಸ್ಕೂಲಲ್ಲಿ ನಾರ್ಮಲಿ ನಿಮ್ಮ ಮೆಸೇಜ್ ಬಂದೇ ಬರುತ್ತೆ ಆಬ್ಸೆಂಟ್ ಆದರೆ. ಹಾಗೆಯೇ ಗಮನ ಕೊಡಿ, ಆದಷ್ಟು ಗಮನ ಕೊಡಿ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ನಾನು ಕೇಳ್ಪಟ್ಟ ಹಾಗೆ ತುಂಬ ಈ ಕಂಪ್ಲೇಂಟ್ಸ್ ತುಂಬ ಬರ್ತಾಯಿದೆ, ಮಕ್ಕಳು ಡ್ರಗ್ಸ್ ತಗೋತಾ ಇದ್ದಾರೆ, ಮಾದಕ ವಸ್ತು ತಗೋತಾ ಇದ್ದಾರೆ ಅಂತ. ಸೊ ಆದಷ್ಟು ತಂದೆ ತಾಯಿಯಾದವರು ನಿಮ್ಮ ನೂರು ಕೆಲಸ ಎಷ್ಟೇ ಇರ್ಬೋದು, ಎಲ್ಲರೂ ಬ್ಯುಸಿನೇ ನಮ್ಮ ನಮ್ಮ ಕೆಲಸದಲ್ಲಿ. ಆದರೆ ನಮ್ಮ ಮಕ್ಕಳ ಕಡೆ ಗಮನ ಕೊಡೋದು ತುಂಬ ತುಂಬ ಮುಖ್ಯವಾದಂತಹ ವಿಷಯ. ಸೊ ಮಕ್ಕಳ ಕಡೆ ಗಮನ ಕೊಡಿ. ಇನ್ನೊಂದು ಹಾಗೆಯೇ ನಿಮಗೆಲ್ಲೇ ಏನೇ ಸ್ವಲ್ಪ ಸುಳಿವು ಸಿಕ್ಕಿದ್ರೂ ಕೂಡ, ಆ ರೀತಿ ಏನೇ ಗೊತ್ತಾದ್ರೂ ನಮ್ಗೆ ಯಾಕೆ ಅಂತ ದಯವಿಟ್ಟು ಇರೋಕ್ಕೆ ಹೋಗಬೇಡಿ. ತಕ್ಷಣ ಪೊಲೀಸ್ ಕಂಪ್ಲೇಂಟ್ ಕೊಡಿ, ಈ ಥರ ಆಗ್ತಾಯಿದೆ, ಏನೋ ಒಂದು ಚಟುವಟಿಕೆ ಆ್ಯಕ್ಟಿವಿಟೀಸ್ ನಡೀತಾ ಇದೆ ಅಂತ. ಆದಷ್ಟು ಪ್ರಯತ್ನ ಪಡಿ, ನೀವು ಟ್ರೈ ಮಾಡಿ ಒಂದು ಫೋಟೋ ತೆಗಿಯೋಕ್ಕಾದರೆ ಅಂತ ಏನಾದರೂ ನಡೀತಾ ಇದೆ ಅಂತ ನಿಮ್ಗೆ ಅನುಮಾನ ಬಂದರೆ ನಮ್ಮ ಕಾಡುಗೋಡಿ ಪೊಲೀಸರು ನಿಜವಾಗಲೂ ತಕ್ಷಣ ಕ್ರಮ ಕೈಗೊಳ್ತಾರೆ. ಯಾಕೆಂದರೆ ಅದು ನಮ್ಮ ಮಹಿಳಾ ಸ್ವಯಂ ಸೇವಕ ಸಂಘದಲ್ಲಿ ನಮಗೆ ತುಂಬಾ ಸಹಾಯ ಮಾಡ್ತಾರೆ. ಯಾವಾಗಲೂ ಅಷ್ಟೇ, ಏನೇ ಒಂದು ಪ್ರಾಬ್ಲಮ್ ಅಂದರೆ ತಕ್ಷಣ ಫೋನ್ ಮಾಡಿದ ತಕ್ಷಣ ವಿತಿನ್ 5 ಮಿನಿಟ್ಸಲ್ಲಿ ಬರ್ತಾರೆ. ಹಾಗೆ ಸೊ ಗಮನ ಕೊಡಿ, ಮಕ್ಕಳ ಕಡೆ ತುಂಬ ಗಮನ ಕೊಡಿ, ಹುಷಾರಾಗಿರಿ. ಬನ್ನಿ, ಈಗ ನಾನು ಹೊಸ ಕಲೆಕ್ಷನ್ ಸ್ಯಾರೀಸ್ ತೋರಿಸ್ತೀನಿ. ನಿನ್ನೆ ಎಲ್ಲ ನಾನು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತೋರಿಸಿದ್ದೆ. ಇವತ್ತು ನಾನು ಸ್ಟೇಟಸಲ್ಲಿ ಹಾಕಿದ್ದೀನಿ ನೋಡಿ, ಒಳ್ಳೆ ಸೂಪರ್ ಯೆಲ್ಲೋ ಕಲರಲ್ಲಿದೆ ಇದು. ಏನದು ಪ್ರೀಮಿಯಂ ಡೋಲಾ ಸಿಲ್ಕಲ್ಲಿ ಬರುತ್ತೆ, ಸಾಫ್ಟ್ ಸಿಲ್ಕ್ ಇದೆ ಇದು ಸ್ಯಾರಿ. ಇದು ಬಂದು ಸೆರಗು ಬರುತ್ತೆ, ಪೋಚಂಪಲ್ಲಿ ಡಿಸೈನ್ ಇದೆ ನೋಡಿ, ಪೋಚಂಪಲ್ಲಿ ಡಿಸೈನ್ ಇದೆ. ಬಾರ್ಡರು ತೋರಿಸ್ತೀನಿ, ಬಾರ್ಡರ್ ಹೀಗೆ ಬರುತ್ತೆ. ನಾನು ಒಂದು ಸಾರಿ ಓಪನ್ ಮಾಡಿ ತೋರಿಸ್ತೀನಿ, ಮಿಕ್ಕಿದ ಸ್ಯಾರೀಸ್ ನಾನು ನಿಮ್ಗೆ ತೋರಿಸ್ತೀನಿ. ಹಾಗೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಅದು ಒಳ್ಳೆ ಎಲ್ಲೋ ಅಲ್ಲಿ ಮೇಲೆ ಸಣ್ಣ ಬಾರ್ಡ್ರ್ ಬರುತ್ತೆ, ಮೇಲೆ ಸಣ್ಣ ಬಾರ್ಡ್ರ್ ಬರುತ್ತೆ, ಕೆಳಗಡೆ ಈ ರೀತಿ ದೊಡ್ಡದು ಬರುತ್ತೆ, ಬ್ರಾಡಾಗಿರೋ ಬಾರ್ಡ್ರ್ ಬರುತ್ತೆ, ಈ ರೀತಿ ಬರುತ್ತೆ. ಇದು ಪಲ್ಲು ಬರುತ್ತೆ, ಮತ್ತು blouse plain same contrast blouse ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ತುಂಬ ಚೆನ್ನಾಗಿದೆ ಕಲರು. ನಿಮಗೆ ಜಸ್ಟ್ 1400, 1400, 1000, okay, 1200, sorry, 1200, 1200 ಅಷ್ಟೇ.
ಸ್ಕ್ರೀನ್ಶಾಟ್ ತೊಗೊಳ್ಳಿ. ಹಾಂ, 1199, ಹೌದು, 1199 ಹಾಕಿದ್ದೀನಿ ಸ್ಟೇಟಸಲ್ಲಿ. ತೂಕನೇ ಇಲ್ಲ, ವೆಯ್ಟೇ ಇಲ್ಲ ಸೀರೆ, ಸಾಫ್ಟ್ ಇದೆ, ಆರಾಮಾಗಿ ಉಟ್ಕೊಳ್ಳೋದಕ್ಕೂ ತುಂಬಾ ಕಂಫರ್ಟೇಬಲ್ ಇದೆ. ಒಳ್ಳೆ ಪೋಚಂಪಲ್ಲಿ ಡಿಸೈನ್ ಇದೆಲ್ಲ. ನೀವು ಪ್ಯೂರ್ ರೇಷ್ಮೆಲೆಲ್ಲ ತೊಗೋಬೇಕಂದ್ರೆ 12,000, 13,000 ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ವಾಷಬಲ್ಲು, ಯಾವ ಡ್ರೈ ಕ್ಲೀನ್ ಏನಿಲ್ಲ. ಮೇಲೆ ಸಣ್ಣ ಬಾರ್ಡ್ರ್ ಬರುತ್ತೆ, ಕೆಳಗಡೆ ದೊಡ್ಡ ಬಾರ್ಡ್ರ್ ಬರುತ್ತೆ. 1200, only 1200 with gift. So ಇದರಲ್ಲಿ ಕಲರ್ಸ್ ಇದೆ ನೋಡಿ, ಇದೊಂದು ಕಲರ್ ಇದೆ. ಬೇಕಿದ್ದವರು ಇಮ್ಡಿಯೇಟ್ ಸ್ಕ್ರೀನ್ಶಾಟ್ ತೊಗೊಳ್ಳಿ. ತುಂಬ ಹತ್ತಿರದಲ್ಲೇ ಹಬ್ಬ ಇರೋದ್ರಿಂದ ಬುಕ್ ಮಾಡ್ತಾರೆ. ಇಮ್ಡಿಯೇಟ್ ಸ್ಕ್ರೀನ್ಶಾಟ್ ತೊಗೊಳ್ಳಿ. ನಾಳೆ ನಾಳಿದ್ರಲ್ಲಿ ವಿತಿನ್ 2 ಡೇಸಲ್ಲಿ ನಿಮಗೆ ಕೊರಿಯರ್ ಮಾಡ್ತೀವಿ. ಶಿಪ್ಪಿಂಗ್ ಫ್ರೀ ಇರುತ್ತೆ, ಶಿಪ್ಪಿಂಗ್ ಚಾರ್ಜಸ್ ಇರೋಲ್ಲ. ನೋಡಿ, ಸೇಮ್ ಬಾರ್ಡ್ರ್ ಬರುತ್ತೆ, ಥರ ಪಿಂಕ್ ಇದು ಪಲ್ಲು ಬರುತ್ತೆ. ಡಿಫ್ರೆಂಟ್ ರೇರ್ ಕಲರ್ ಇದೆ ಇದೆಲ್ಲ, ರೇರ್ ಕಾಂಬಿನೇಷನ್ ಕೂಡ. ಸ್ಕ್ರೀನ್ಶಾಟ್ ತೊಗೊಳ್ಳಿ. Just 1004, sorry, just 1200, 1200. ನನಗೆ 1200 ಅಂತ ಹೇಳೋಕ್ಕೆ ಮನಸ್ಸೇ ಬರ್ತಾಯಿಲ್ಲ, ಅದಕ್ಕೆ 1400 ಅಂತಲೇ ಹೋಗ್ತಾಯಿದೆ. ಬಟ್ ಏನು ಮಾಡೋದು, ಧನ್ವಿಕಾ ಕ್ರಿಯೇಷನ್ಸಲ್ಲಿ 1200ಗೆ ಸಿಗ್ತಾಯಿದೆ. ಸೊ ಸ್ಕ್ರೀನ್ಶಾಟ್ ತಗೊಳ್ಳಿ. ಹಾಗೆ ಇನ್ನೊಂದು ಕಲರ್ ಇದೆ, ಬ್ಲೂ. ಸೇಮ್ ಬರುತ್ತೆ ಎಲ್ಲ ನಾನು ಡಿಸೈನು, ಬಾರ್ಡ್ರ್ ಬರುತ್ತೆ. ತುಂಬಾ ಸಾಫ್ಟ್ ಇದೆ ಸೀರೆ, ತುಂಬ ಸಾಫ್ಟ್ ಇದೆ. ಪೂರ್ತಿ ಆಲ್ ಓವರ್ ಸ್ಯಾರಿ ಬುಟ್ಟ ಇದೆ, ನೋಡ್ತಾ ಇರ್ಬೋದು. ಆಲ್ ಓವರ್ ಸ್ಯಾರಿ ಫುಲ್ ಬುಟ್ಟಾಸ್ ಇದೆ, ಸಿಲ್ವರ್ ವಿತ್ ಗೋಲ್ಡ್ ಬುಟ್ಟಾಸ್ ಇದೆ. 1200, 1199. ನೆಕ್ಸ್ಟ್ ಕಾಂಬಿನೇಷನ್ ಸಕ್ಕತ್ತಾಗಿದೆ ನೋಡಿ. ಕಾಂಬಿನೇಷನ್ ತುಂಬ ಸಾಫ್ಟ್ ಇದೆ. ಒಂದು 400 ಅಷ್ಟು, 400 ಗ್ರಾಮ್ ಇರ್ಬೋದೇನೋ ಅಷ್ಟೇ ಸೀರೆ. ವಾಷಬಲ್ಲು ನೋಡಿ, ಬುಟ್ಟಾಸ್ ಕಾಣಿಸ್ತಾ ಇದೆಯಲ್ಲ. ಆಲ್ ಓವರ್ ಸ್ಯಾರಿ ಫುಲ್ ಬುಟ್ಟಾಸ್ ಇದೆ. ಬ್ಲೌಸ್ ಪ್ಲೈನ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಪಿಂಕ್ ಕಲರು. ಮತ್ತು ಇದು ಪಲ್ಲು. 1200. ನಮ್ಮ ಧನ್ವಿಕಾ ಕ್ರಿಯೇಷನ್ಸಲ್ಲೇ ಇಷ್ಟು ಕಡಿಮೆ ಬೆಲೆಗೆ ಸಿಗ್ತಾಯಿದೆ. ನಾನು ಹೇಳೋದೇ ಬೇಡ, ನಿಮಗೆಲ್ಲರಿಗೂ ಗೊತ್ತೇ ಇದೆ. ನೋಡಿ, ಥರ ಬ್ರಿಂಜಾಲ್ ಏನು ಪರ್ಪಲ್ ಇದೆ, ಪಿಂಕ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಕಾಂಬಿನೇಷನ್ನು ಸೇಮ್ ಬರುತ್ತೆ ಬಾರ್ಡರು. ಪಿಂಕ್ ಎಷ್ಟೇ ಇದ್ರೂ ನಮ್ಮ ಗಮನ ಪಿಂಕ್ ಮೇಲೆ ಹೋಗುತ್ತೆ ಹೆಣ್ಮಕ್ಳಿಗೆ ಅಲ್ವಾ, ಹಾಗೆ.
ನೋಡಿ, 1200, only 1200. Saturday Sunday full ಬಂದು ಶಾಪಿಂಗ್ ಮಾಡ್ಬೋದು ನೀವು. ಇನ್ನೂ ಒಳ್ಳೆ ಆಫರ್ ಪ್ರೈಸಸ್ ನಿಮಗೆ ಗಿಫ್ಟ್ ಸಿಗುತ್ತೆ, ಡಿಸ್ಕೌಂಟ್ ಸಿಗುತ್ತೆ. ನಿನ್ನೆ ನಾನು ಹಾಕಿದ್ದು ಸ್ಯಾರೀಸ್ ತೋರಿಸ್ತೀನಿ, ಕ್ರೇಪ್ ಸಿಲ್ಕ್ ಸ್ಯಾರೀಸು. ನಿಮಗೆ ಶಾಪ್ಗೆ ಬಂದರೆ ತುಂಬ ವೆರೈಟೀಸ್ ಇದೆ, ಇನ್ನೂ ತುಂಬ ಹೊಸ ವೆರೈಟೀಸ್ ಬಂದಿದೆ. ಸೊ ವಿಡಿಯೋ ಲೆಂತಿ ಆಗೋದ್ರಿಂದ ನಾನು ನಿಮಗೆ ಈಗ ತುಂಬ ಟ್ರೆಂಡಿ ಏನು ಕ್ರೇಪ್ ಸಿಲ್ಕ್ ಸ್ಯಾರೀಸು ಅಂತ ಅದಕ್ಕೆ ತೋರಿಸ್ತಾ ಇದ್ದೀನಿ. ಕ್ರೇಪ್ ಸಿಲ್ಕ್ ಗೊತ್ತೇ ಇದೆ ಎಲ್ರಿಗೂ, ನಾರ್ಮಲಿ ಸೇಮ್ ಬಾರ್ಡ್ರ್ ಬರುತ್ತೆ ನೋಡಿ, ತುಂಬ ಸಾಫ್ಟ್ ಇದೆ ನೋಡಿ, ಶೈನಿಂಗ್ ಹೇಗಿದೆ ಬಟ್ಟೆ. ಇದು ನಾನು ನಿನ್ನೆ ಹಾಕಿದ್ದೆ ಸ್ಟೇಟಸಲ್ಲಿ. ಎಷ್ಟು? ಹಾಂ, 950, 950, 950. ಯಾವುದಾದ್ರೂ ತಗೊಳ್ಳಿ crepe silk sari, 950, only 950. Shipping charge ಇರಲ್ಲ, ಫ್ರೀ ಶಿಪ್ಪಿಂಗ್, 950. ಇದರಲ್ಲಿ ರಿಪೀಟ್ ಬರ್ತಾ ಇರುತ್ತೆ ಕಲರ್ಸು. ಈಗ ಆಲ್ರೆಡಿ ಇದು ಬುಕ್ ಆಗಿದೆ, ಬಟ್ ತೋರಿಸ್ತಾ ಇದ್ದೀನಿ. ಮತ್ತು ನನಗೆ ವಿತಿನ್ 2 ಡೇಸಲ್ಲಿ ಬಂದುಬಿಡುತ್ತೆ ಸ್ಯಾರೀಸು. ನೋಡಿ ಎಷ್ಟು ಶೈನಿಂಗು ಸಾಫ್ಟ್ ಇದೆ. ನಿಮಗೆ ಗೊತ್ತಿರೋ ಹಾಗೆ ಸ್ಯಾರಿಯಲ್ಲಿ ಅಂದರೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಮತ್ತು ಚಿಟ್ ಪಲ್ಲು ಬರುತ್ತೆ. ಚಿಟ್ ಪಲ್ಲು ನೋಡಿ, ಮತ್ತು ಬೆಂಟಿಕ್ ಬಾರ್ಡರ್ ಎಲ್ಲ ಡಿಸೈನಲ್ಲೂ ಇದೆ, ಬೇರೆ ಬೇರೆ ಡಿಸೈನಲ್ಲಿ ನಿಮಗೆ ನೋಡಿ ಪಲ್ಲು ಕಾಣಿಸ್ತಾ ಇದೆಯಲ್ಲ, ಪಲ್ಲು ಬರುತ್ತೆ, ಮತ್ತು ಬ್ಲೌಸು ಸೇಮ್ ಕಲರ್ ಬರುತ್ತೆ. ಸೂಪರ್ ಕಾಂಬಿನೇಷನ್ ನೋಡಿ ಇದು ವರಮಹಾಲಕ್ಷ್ಮಿ ಉಡ್ಸೋಕ್ಕೆ ಗ್ರೀನ್ ಕಲರ್ ವಿತ್ ಒಂಥರ ಮೆಜೆಂತಾ ಎಲ್ಲೋ, ಜಸ್ಟ್ 950. ಇದಂತೂ ತುಂಬ ಇನ್ಸ್ಟಾಗ್ರಾಮ್ ಎಲ್ಲಿ ನೋಡಿದ್ರೂ ಟ್ರೆಂಡ್ ಆಗಿಬಿಟ್ಟಿದೆ. ಬ್ಲೂ ಸ್ಯಾರಿ ಮತ್ತು ಬೆಂಟಿಕ್ ಬಾರ್ಡರ್ ಬರುತ್ತೆ ಫುಲ್ಲು, ಇಲ್ಲಿ ಗ್ಯಾಪ್ ಅಂದರೆ ಬ್ರಾಡಾಗೂ ಇರುತ್ತೆ. ಇದಕ್ಕೆ ಬ್ಲೌಸು ಇದರಲ್ಲೂ ಇರುತ್ತೆ, ಮತ್ತು ಒಂದು ವೈಟ್ ಬ್ಲೌಸ್ ಕೊಡ್ತಾರೆ. ಜಸ್ಟ್ ಇದು ಅಷ್ಟೇ 950, 950, 950, 1100. ಓಕೆ, 1100 ಹಾಕಿದ್ದೆ, ಬಟ್ ನಾನಿವತ್ತು 950 ಪಕ್ಕ. ನೋಡಿ, ಒಂದೇ ಪೀಸ್ ಇರೋದು 950. ಆನಿಯನ್ ಪಿಂಕ್ ಅಂತಾರಲ್ಲ, onion pink with maroon border. ಇದು ಡಿಫ್ರೆಂಟಾಗಿದೆ ನೋಡಿ, ಡಿಫ್ರೆಂಟಾಗಿದೆ, ತುಂಬಾ ಸಾಫ್ಟ್ ಇದೆ ಸ್ಯಾರಿ, ತುಂಬ ಸಾಫ್ಟ್ ಇದೆ. ಸೊ ಇದು ಅಷ್ಟೇ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಜಸ್ಟ್ 950. ಬೇಕಿದ್ದವರು ಸ್ಕ್ರೀನ್ಶಾಟ್ ತೊಗೊಳ್ಳಿ ಇಮಿಡಿಯೇಟಾಗಿ, ಇಮಿಡಿಯೇಟ್ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಪರವಾಗಿಲ್ಲ, ಅಯ್ಯೋ ತೊಗೊಂಡ್ಬಿಟ್ಟಿದ್ದಾರೇನೋ ಯಾರಾದರೂ, ಆ ಥರ ಎಲ್ಲ ಏನು ಇದು ಮಾಡಬೇಡಿ, ಸಿಕ್ಕೇ ಸಿಗುತ್ತೆ. ನಮ್ಮ DHANVIKA CREATIONSಲ್ಲಿ ಬಲ್ಕಲ್ಲಿ ತರಿಸ್ತೀವಿ, ಸೊ ಸಿಕ್ಕೇ ಸಿಗುತ್ತೆ. ನೋಡಿ, ಇದು ಒಳ್ಳೆ ಕಲರು, ಬಾಟ್ಲ್ ಗ್ರೀನ್ ರೆಡ್. ಇದಕ್ಕೆ ಬಾರ್ಡ್ರ್ ಮೇಲೆ ಈ ರೀತಿ ಬರುತ್ತೆ, ಅದೆಲ್ಲ ಸೇಮ್ ಬರುತ್ತೆ. ಇದಕ್ಕೆ ಮೇಲೆ ಈ ರೀತಿ ಬರುತ್ತೆ, ಇದು ಕೆಳಗಡೆ ಬರುತ್ತೆ, ಇದು ಮೇಲೆ ಬರುತ್ತೆ. ಇದು ಸೇಮ್ ಪಲ್ಲು ಎಲ್ಲ ಕಾಂಟ್ರಾಸ್ಟ್ ಬರುತ್ತೆ. ಜಸ್ಟ್ 950, ಓನ್ಲಿ 950. ಯೋಚನೆ ಮಾಡೋದೇ ಬೇಡ. ಧನ್ವಿಕಾ ಕ್ರಿಯೇಷನ್ಸಿಗೆ ಬನ್ನಿ, ಸೀರೆ ತಗೊಳ್ಳಿ, ಉಡುಗೊರೆ ಪಡೆಯಿರಿ. ಇದೊಂದು ರೀತಿ ಕಲರು. ಇದು ಬ್ರೌನ್ ಬಾರ್ಡರ್ ಬಂದಿದೆ ಕಾಂಬಿನೇಷನ್. ಸ್ಕ್ರೀನ್ಶಾಟ್ ತೊಗೊಳ್ಳಿ. ಜಸ್ಟ್ 950 ಅಷ್ಟೇ. 950 ನೀವು ಎಲ್ಲಾದರೂ ಹುಡುಕಿ 1300, 1200, 1100 ಅಂತೆಲ್ಲ ಹಾಕಿರ್ತಾರೆ. ನಮ್ಮ ಧನ್ವಿಕಾ ಕ್ರಿಯೇಷನ್ಸಲ್ಲಿ ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗ್ತಾಯಿದೆ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಆಫರ್ ಪ್ರೈಸ್, ಅದು ವಿತ್ ಗಿಫ್ಟ್. ನೋಡಿ, 950, 950. ಮತ್ತು ಇದೊಂದು ಎಲ್ಲೋ ಮರೂನ್ ಬಾರ್ಡರ್ ಈ ಕೊಕ್ಕೋ ಇದು ಬಂದಿದೆ. ಸೊ ಇದೆಲ್ಲ ಜಸ್ಟ್ ನಿಮಗೆ ಕ್ರೇಪ್ ಸಿಲ್ಕಲ್ಲಿ ಯಾವುದೇ ಸ್ಯಾರಿ ತೊಗೊಂಡ್ರು ಜಸ್ಟ್ 950. ಅದು ಬಿಟ್ಟು ಇನ್ನೂ ಬೇರೆ ಡೈಲಿ ವೇರ್ ಸ್ಯಾರೀಸು ಅಥವಾ ಬೇರೆ ಡಿಸೈನಲ್ಲೋ ಅಥವಾ ಲಿನಿನ್ ಕಾಟನ್ನು, ಕಾಟನ್ ಸ್ಯಾರೀಸು, ಸಾಫ್ಟ್ ಸ್ಯಾರೀಸು ಆ ಥರ ಎಲ್ಲ ಬೇಕು ಅಂದರೆ ತುಂಬಾ ಸ್ಟಾಕ್ ಇದೆ. ನೋಡ್ತಾ ಇರ್ಬೋದು, ತುಂಬ ಸ್ಟಾಕ್ ಇದೆ. ಇದೆಲ್ಲ ಸಾಫ್ಟ್ ಸಾಫ್ಟ್ ಸ್ಯಾರೀಸ್ ಇದೆ, ಮತ್ತು ಕಾಟನ್ ಸ್ಯಾರೀಸ್ ಇದೆ. ಇನ್ನೂ ವೆರೈಟೀಸ್, ಇನ್ನೂ ಹೊಸ್ದಾಗಿ ಬಂದಿರೋ ತುಂಬ ವೆರೈಟಿ ಸ್ಯಾರೀಸ್ ಇದೆ. ನಾನು ಎಲ್ಲ ಒಂದೇ ಸಲ ನಾನು ವೀಡಿಯೋ ಹಾಕೋದಕ್ಕಾಗಲ್ಲ. ನೀವು ಒಂದು ಸಲ ಶಾಪ್ ವಿಸಿಟ್ ಮಾಡಿದ್ರೆ ನಿಮಗೆ ಯಾವ ರೀತಿ ಬೇಕು, ಬರೀ ಕೈಯಲ್ಲಂತೂ ಹೋಗಲ್ಲ ಧನ್ವಿಕಾ ಕ್ರಿಯೇಷನ್ಸಿಗೆ ಯಾರೇ ಬರಲಿ, ಖುಷಿಯಿಂದ ಶಾಪಿಂಗ್ ಮಾಡಿ ಹೋಗ್ತೀರಾ. ಸೊ ವಿಸಿಟ್ ಮಾಡಿ. ಸ್ಯಾಟರ್ಡೇ ಸಂಡೇ ಎಲ್ಲ ನೀವು ಆರಾಮಾಗಿ ಬಂದು ವಿಸಿಟ್ ಮಾಡ್ಬೋದು. ಹಾಗೆಯೇ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯೂಟ್ಯೂಬ್ ಚಾನಲ್ ಏನಿದೆ ಸಬ್ಸ್ಕ್ರೈಬ್ ಮಾಡಿ. ನಂಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಸಬ್ಸ್ಕ್ರೈಬ್ ಎಷ್ಟು ಜನ ಮಾಡಿದಾರೋ ಸೆಕೆಂಡ್ರಿ, ಆದರೆ ನಾನು ಎಲ್ಲೋ ನಾನು ಹೋದಾಗ, ಅಂದರೆ ನಾನು ಸ್ವಲ್ಪ ನನ್ನ ಮನೆಗೆ ಅಂತ ಸ್ವಲ್ಪ ಶಾಪಿಂಗ್ ಇತ್ತು. ನಾನು ಹೊರಗಡೆ ನಾನು ಸಿಟಿಗೆ ಹೋದ್ರೂ ನೋಡಿ ನನ್ನ ಗುರುತಿಸಿ, ನಿಮ್ಮದು DHANVIKA CREATIONS ಅಲ್ವಾ, ನಿಮ್ಮ ಹೆಸರು ಶಕುಂತಲಾ ಅಲ್ವಾ ಅಂತ ಕೇಳಿದಾಗ ನಿಜವಾಗ್ಲೂ ಖುಷಿ ಆಯಿತು. ನಾವು ಏನು ಸೋಷಿಯಲ್ ಮೀಡಿಯಾನ ಎಷ್ಟು ಯಾವ ರೀತಿ ಬೇಕಾದರೂ ಉಪಯೋಗಿಸ್ಕೋಬೋದು, ಒಂದು ಪಾಸಿಟಿವ್ ಆದರೆ ಆಗಲಿ ಅಥವಾ ನೆಗೆಟಿವ್ ಆಗಲಿ ಅಂತ. ಬಟ್ ನನಗೆ ನಾನು ಪಾಸಿಟಿವ್ ಆಗಿ ಉಪಯೋಗಿಸ್ಕೊಂಡಿರೋದಕ್ಕೆ ಇವತ್ತು ನಾನು ಆರಾಮಾಗಿ ನನ್ನ ಬಿಸ್ನೆಸ್ಸು ಬೆಳೀತಾ ಇದೆ, ಜೊತೆಯಲ್ಲಿ ಒಬ್ಬರು ರೆಕಗ್ನೈಸ್ ಮಾಡ್ತಾರಂದರೆ ಅದಕ್ಕಿಂತ ಖುಷಿ ಬೇರೆ ಏನಿದೆ. ಸೊ ಎಲ್ಲ ನಿಮ್ಮ ಸಪೋರ್ಟ್ ನನಗೆ. ಸೊ ಖುಷಿಯಿಂದ ಬನ್ನಿ. ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ, ತುಂಬ ಇದೆ. ಬರೀ ಈ ಕಡೆ ರ್ಯಾಕಲ್ಲಿ ಮಾತ್ರ ಅಲ್ಲ, ಇನ್ನೂ ಈ ಕಡೆ ರ್ಯಾಕಲ್ಲೆಲ್ಲ ತುಂಬ ಫಿಲ್ ಆಗಿದೆ. ಎಲ್ಲ ಬಂದಿದೆ. ಏನು ನೀವು ತೊಗೊಳ್ಬೇಕಾಗಿರುವಂತಹ ಸ್ಯಾರೀಸ್ ಇರ್ಬೋದು, ಮತ್ತು ಡ್ರೆಸ್ ಮೆಟೀರಿಯಲ್ಲು ಬರುತ್ತೆ. ಹಾಗೆ ನಾನು ಏನು ಸ್ಟೇಟಸಲ್ಲಿ ಹಾಕ್ತೀನೋ ಇಮ್ಡಿಯೇಟಾಗಿ ನೋಡಿಬಿಟ್ಟು ಜಸ್ಟ್ ಇದು ಬೇಕು ಅಂತ ಹಾಕ್ಬಿಟ್ರೆ ವಿತಿನ್ ನೆಕ್ಸ್ಟ್ ಡೇ ಆದರೂ ಸಿಗ್ಬೋದು, 2 ಡೇಸಲ್ಲಾದರೂ ನಿಮಗೆ ಸಿಗುತ್ತೆ. ಸೊ ತಗೊಳ್ಳಿ, ಹೀಗೆ ಶಾಪಿಂಗ್ ಮಾಡ್ತಾಯಿರಿ. ಮತ್ತು ಮಕ್ಕಳ ಕಡೆ ಆದಷ್ಟು ಗಮನ ಕೊಡಿ. Thank you so much.